ಸೈನ್ಯ ಬಂತು ಸರ್. ಬಗರುಕುಂ ಯೋಜನೆ ಅಡಿಯಲ್ಲಿ ಮಂಜೂರಾದ ಜಮೀನುಗಳು ಮತ್ತು ಇತರ ಜಮೀನುಗಳ ಪ್ಲಾಂಟೇಶನ್ ಆಗದೆ ಹಾಗೆ ಇದೆ.
Okay,
ಅದನ್ನು ಆದಷ್ಟು ಬೇಗ ಎಲ್ಲ ಕಡೆಗಳಲ್ಲಿ ಮಾಡಿಕೊಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
very good,
ಮತ್ತೊಂದು, ಅರಣ್ಯ ಮತ್ತು ಕಂದಾಯ ಜಮೀನುಗಳ ಗಡಿ ಗುರುತಿಸುವಿಕೆ, ಅಲ್ಲಿ ನಮಗೆ ಸಂಬಂಧಪಟ್ಟ ಜಂಟಿ ಸರ್ವೆಯನ್ನು ವಿಶೇಷವಾಗಿ ರೂಪಿಸಬೇಕು ಮತ್ತು ಕಸ್ತೂರಿ ರಂಗನ್ ವರದಿಯನ್ನು ಸಂಬಂಧಪಟ್ಟ ಜಂಟಿ ಸರ್ವೆಗಳ ಮೂಲಕ ಗಡಿ ಗುರುತಿಸಿ ಮಾಡಿ ಅಗತ್ಯದ ಕ್ರಮ ಕೈಗೊಂಡು ಆ ಯಾವ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ.
okay,
ಮತ್ತೊಂದು, ನಮ್ಮ ಕರಾವಳಿ ಭಾಗದಲ್ಲಿರುವ ವಿದ್ಯುತ್ ಸಮಸ್ಯೆಗಳು. ನಮಗೆ ನಿನ್ನೆಯಿಂದಲೇ ಮಳೆ ಸ್ಟಾರ್ಟ್ ಆಗಿದೆ. ಮಳೆ ಗಾಳಿ ಬಂದ ತಕ್ಷಣ ಮರ ಬಿದ್ದು ನಮ್ದು ಫಾರೆಸ್ಟ್ ಏರಿಯಾದ ಕಾರಣ ಎಲ್ಲಾ ಕಡೆ ವಿದ್ಯುತ್ ಸಂಪರ್ಕಗಳು ಕಡಿತ ಆಗ್ತದೆ. ಆದ್ದರಿಂದ ಆ ಸಮಸ್ಯೆಗೆ ಪೂರಕವಾದ ಪರಿಹಾರವನ್ನು ಸರ್ಕಾರ ಯೋಜನೆ ಮಾಡಿಕೊಳ್ಬೇಕಂತ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ.
very good,
ನಮ್ಮ ಜಿಲ್ಲೆಯ ಹಳದಿ ಮತ್ತು ಎಲೆಚುಕ್ಕಿ ರೋಗದ ಸಮಸ್ಯೆಗಳು, ಅಡಿಕೆ ನಮ್ಮಲ್ಲಿ ಗೊತ್ತಿದೆ ಕೃಷಿಕರು ಜಾಸ್ತಿ ಇರುವಂತದ್ದು.
okay, ಗೊತ್ತಾ?
ಆದ ಕಾರಣ ಅದಕ್ಕೆ ಸಮಗ್ರ ಒಂದು ಸಂಶೋಧನೆಯನ್ನು ಮಾಡಿ ಔಷಧಿಯನ್ನು ನೀಡಿ ಬೇರೆ ಬೆಳೆಗಳನ್ನು ಬೆಳೆಯಲಿಕ್ಕೆ ಸರ್ಕಾರ ಅವರಿಗೆ ಅನುದಾನವನ್ನು ಕೊಟ್ಟು ಬೇರೆ ಬದಲಿ ಬೆಲೆಗೆ ಕಾಫಿ ಬೆಳೆ ಬೆಳೆಸಬಹುದಂತ ಯೋಜನೆಯನ್ನು ಮಾಡಿಕೊಂಡು ಅದಕ್ಕೆ ಪೂರಕವಾದ ಏನು ಸಮಗ್ರ ಯೋಜನೆ ಮಾಡಲಿಕ್ಕೆ ಅನುದಾನವನ್ನು ಒದಗಿಸಿಕೊಡ್ಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತೇನೆ. ಅದೇ ರೀತಿ ಇವತ್ತು ಶಿಕ್ಷಕರು, ಇವತ್ತು ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರು ಬಹಳಷ್ಟು ಜನ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಓಕೆ, ಅದೆಲ್ಲ ಕಡೆ ಇದ್ದಾರೆ,
ಬರೇ ಸಂಬಳ, ಹೌದು ನಿಮ್ಮ ಕಡೆ ಕೂಡ ಇದ್ದಾರೆ ಸರ್, ಸಂಬಳ ಕಡಿಮೆ ಇದೆ ಅವರಿಗೆ.
ಇಡೀ ರಾಜ್ಯದಲ್ಲಿದ್ದಾರೆ ಈಗ.
ಸಂಬ ರಾಜ್ಯದೆಲ್ಲ ಅಲ್ಲಿ ನಾವು ನಾನು ಕರಾವಳಿ ಪ್ರದೇಶದವನು ಮಾತಾಡ್ತಿದ್ದೀನಿ, ಅವರೆಲ್ಲರಿಗೂ ಸಂಬಳ ಜಾಸ್ತಿ ಮಾಡಬೇಕು.
ಓಕೆ,
ಮತ್ತೆ ಅವರನ್ನೇ ಕಾಯಂ ಇನ್ನು ಆ ಏನು ಉಪನ್ಯಾಸವನ್ನು ಆಯ್ಕೆ ಮಾಡುವಾಗ ಅವರನ್ನೇ ಕಾಯಂ ಶಿಕ್ಷಕರಾಗಿ ನೇಮಕಗೊಳಿಸಿಕೊಳ್ಬೇಕು ಆದ್ಯತೆ ಮೇರೆಗೆ ಅಂತ ವಿನಂತಿ ಮಾಡಿಕೊಳ್ತಿದ್ದೇನೆ.
ಆಯ್ತು,
ಅದೇ ರೀತಿ ನಮ್ಮ ಆ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಕರಾವಳಿಯ ಸಂಸ್ಕೃತಿಯನ್ನು, ಜನಪದ ಶೈಲಿಯ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಿಕ್ಕೆ ಆ ಏನು ಯುವಜನ ಮೇಳಗಳು ನಡೀತಾ ಇತ್ತು. ಇತ್ತೀಚೆಗೆ ತಾಲೂಕು ಮಟ್ಟದ ಯುವಜನ ಮೇಳಗಳು ನಡೀತಿಲ್ಲ ಸರ್. ನಮ್ಮ ಯುವಕ ಯುವತಿ ಮಂಡಲಗಳ ಏನು ಯುವಕ ಯುವತಿಯರಿಗೆ ಈ ನಮ್ಮ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಮುಂದಿನ ಪೀಳಿಗೆಗಳನ್ನು ಕೊಂಡೊಯ್ಯಲಿಕ್ಕೆ ಮತ್ತು ಆ ಜನಪದ ಶೈಲಿಯನ್ನು ಬೆಳೆಸಿ ಉಳಿಸಿಕೊಳ್ಳಲಿಕ್ಕೆ ಬೇಕಾಗಿ ಆ ನಮ್ಮ ತಾಲೂಕು ಮಟ್ಟದ ಯುವಜನ ಮೇಳಗಳನ್ನು ಪ್ರಾರಂಭಗೊಳಿಸಬೇಕು. ಅದಕ್ಕೆ ಕನಿಷ್ಠ ಒಂದು ಲಕ್ಷ ಅನುದಾನವನ್ನು ತಾಲೂಕು ಮಟ್ಟದ ಯೋಜನೆ ಮೇಳಕ್ಕೆ ಕಾರ್ಯರೂಪ ತರಲಿಕ್ಕೆ ಯೋಜನೆಯಲ್ಲಿ ಹಾಕಿಸಿಕೊಳ್ಬೇಕು ಅಂತ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
ಓಕೆ, ಧನ್ಯವಾದ.
ಅದೇ ರೀತಿ K S R T C ಸಮಸ್ಯೆ sir. K S R T C ಬಸ್ಸುಗಳಿಗೆ ಕಂಡಕ್ಟರ್ಗಳು ಮತ್ತು ಏನು ಡ್ರೈವರ್ಗಳು ಬರ್ತಾರೆ. ಬೇರೆ ರಾಜ್ಯದವರು ಬಂದು ಬೇರೆ ಜಿಲ್ಲೆಯವರು ಬಂದ ತಕ್ಷಣ ನಮಗೆ ಅಲ್ಲಿ ಸಮಸ್ಯೆ ಆಗ್ತದೆ.
ಆಯ್
ಈಗಲೇ ಬಸ್ ಇಲ್ಲ, ಶಾಲೆ ಮಕ್ಕಳಿಗೆ ಬಸ್ ಇಲ್ಲ, ಎಲ್ಲ ಫ್ರೀ ಇಂದಾಗಿ ಮಹಿಳೆಯರು ಮತ್ತು ಸರ್ಕಾರಿ ಉದ್ಯೋಗಿದವರು ಎಲ್ಲರೂ ಅದರಲ್ಲೇ ಹೋಗುವ ಕಾರಣ ಶಾಲಾ ಮಕ್ಕಳಿಗೆ ಭಾರಿ ಕಷ್ಟ ಆಗಿದೆ.
ಆಯ್ತು,
ನಮ್ಮ ಮಲೆನಾಡು ಪ್ರದೇಶದಲ್ಲಿ, ಕಾಡು ಪ್ರದೇಶದಲ್ಲಿ ಇದ್ದ ಸಂಜೆಗೆ ನನಗೆ ಫೋನ್ ಬರ್ಲಿಕ್ಕೆ ಈ ಹೊತ್ತಿಗೆ ಶುರು ಆಗ್ತದೆ.
ಸರಿ,
ಬಸ್ ಇಲ್ಲ, ಬಸ್ ಸ್ಟ್ಯಾಂಡ್ ಅಲ್ಲಿ ಹೆಣ್ಣು ಮಕ್ಕಳು ಬಾಕಿ ಆಗಿದ್ದಾರೆ, ನೂರು ಜನ ಬಾಕಿ ಆಗಿದ್ದಾರೆ, ಐವತ್ತು ಜನ ಬಾಕಿ, ನಿಮ್ಮ ಮನೆಗೆ ಹೋಗ್ಲಿಕ್ಕೆ ಕಾಡು.
ಆವು.
ಅದಕ್ಕೋಸ್ಕರ ಬಸ್ಸಿನ ವ್ಯವಸ್ಥೆಗೋಸ್ಕರ ಎಲ್ಲ ಕೆ ಎಸ್ ಆರ್ ಟಿ ಸಿಯ ಏನು ಸಿಬ್ಬಂದಿಗಳನ್ನ ಆದಷ್ಟು ಶೀಘ್ರದಲ್ಲಿ ನೇಮಕ ಮಾಡಿ ಸಮಸ್ಯೆ ಪರಿಹರಿಸಿಕೊಳ್ಳಬೇಕು.